ಎಲ್ರಿಗೂ ನಮಸ್ಕಾರ. ರಾಷ್ಟ್ರೀಯ ಯುವ ದಿನ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸ್ವಾಮಿ ವಿವೇಕಾನಂದರು ಹೇಳಿರುವಂತೆ ನಾವು ಏನು ಆಲೋಚನೆ ಮಾಡ್ತೀವೋ ಅದೇ ಆಗ್ತೇವೆ ಅನ್ನುವಂತೆ ನಮ್ಮ ಸರ್ಕಾರ ಯುವ ಪ್ರತಿಭೆಗಳಿಗೆ ಒಂದು ಅತ್ಯುತ್ತಮವಾದ ಅವಕಾಶವನ್ನು ಮಾಡಿಕೊಟ್ಟಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸಿರುವಂತಹ ನಮ್ಮ ಕರ್ನಾಟಕದ ಯುವ ಜನತೆಗೆ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯ ವತಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳನ್ನು ತಯಾರು ಮಾಡುವ ದೃಷ್ಟಿಯಿಂದ ಈಗಾಗಲೇ ಎರಡು ಚಾನಲ್ಗಳನ್ನು ಪ್ರಾರಂಭಿಸಿದ್ದೇವೆ. ಅವೆರಡೂ ಸಹ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸ್ತಾ ಇರೋದು ನಮ್ಮೆಲ್ಲರಿಗೂ ಸಹ ಸಂತಸವನ್ನು ತಂದಿದೆ. ಕರ್ನಾಟಕ ರಾಜ್ಯದಲ್ಲಿ ನಡೆಯುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಲುವಾಗಿ ಒಂದು Vijayi Bhava ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದೇವೆ. ಅದು ಇದುವರೆಗೂ ಸಹ ನಾಲ್ಕು ಲಕ್ಷದ ಅರವತ್ತ್ಮೂರು ಸಾವಿರ ಜನ್ ಚಂದಾದಾರನ್ನು ಹೊಂದಿದೆ. ಒಂದು ಸರ್ಕಾರದ ಚಾನಲ್ ಎಂಬ ಹೆಬ್ ಹೆಗ್ಗಳಿಕೆ ನಮ್ಮದು. ಇನ್ನೊಂದು ಚಾನಲ್ಲು ನಾವು ಕೇಂದ್ರ ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಲುವಾಗಿಯೇ ಮಾಡಿರುವಂತಹ ವಿಜಯಿ ಪಥ ಯೂಟ್ಯೂಬ್ ಚಾನಲ್ಲು ಈಗಾಗಲೇ ಒಂದು ಲಕ್ಷದ ಹತ್ತು ಸಾವಿರ ಚಂದಾದಾರನ್ನು ಹೊಂದಿದೆ. ಹಾಗಾಗಿ ಇದು ಸಹ ಸುಮಾರು ನಲವತ್ತು ಲಕ್ಷ ಬಾರಿ ವೀಕ್ಷಿಸಲ್ಪಟ್ಟಂತಹ ಚಾನಲ್ ಆಗಿದೆ. ಇದಕ್ಕೂ ಸಹ ನಮಗೆ ಸಿಲ್ವರ್ ಪ್ಲೇ ಬಟನ್ ಸಿಕ್ಕಿರೋದು ನಮಗೆ ಒಂದು ಹೆಮ್ಮೆಯನ್ನು ತರುವಂಥ ವಿಷಯ. ಯೂಟ್ಯೂಬ್ ಚಾನಲ್ ನಮಗೆ ಒಂದು ಲಕ್ಷ ಚಂದಾದಾರನ್ನು ದಾಟಿದ ತಕ್ಷಣ ನಮಗೆ ಕೊಡುವಂತಹ ಸಿಲ್ವರ್ ಪ್ಲೇ ಬಟನ್ ಎರಡು ಬಟನ್ಗಳನ್ನು ಗಳಿಸಿರೋದು ಸರ್ಕಾರದ ಚಾನಲ್ಗಳಿಗೆ ಇದು ಮಾದರಿಯಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಈ ಚಾನಲನ್ನು ನಡೆಸ್ತಾ ಇರುವಂತಹ ಮಂಜುನಾಥ್ ಮತ್ತು ಅವರ ತಂಡವನ್ನು ನಾನು ಅಭಿನಂದಿಸ್ತೇನೆ. ಹಾಗಾಗಿ ಈ ಚಾನಲ್ಗಳನ್ನು ಬಳಸ್ಕೊಂಡು ನಮ್ಮ ಯುವ ಜನತೆ ಯಾರೆಲ್ಲ ನಮ್ಮ ಡಿಗ್ರಿ ಕಾಲೇಜ್ಗಳಲ್ಲಿ ಓದ್ತಾ ಇದ್ದಾರೆ, ಬೇರೆ ಬೇರೆ ಕಾಲೇಜ್ಗಳಲ್ಲಿ ಓದ್ತಾ ಇದ್ದಾರೆ, ಅವರೆಲ್ಲರೂ ಸಹ ಇದರ ಸದುಪಯೋಗವನ್ನು ಪಡ್ಕೋಬೇಕು. ಕರ್ನಾಟಕ ರಾಜ್ಯದ ಯುವ ಜನತೆ ಇದರ ಸದುಪಯೋಗವನ್ನು ಪಡ್ಕೊಂಡು ರಾಜ್ಯ ಸರ್ಕಾರದಿಂದ ನಡೆಯುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳು ಮತ್ತು ಕೇಂದ್ರ ಸರ್ಕಾರದಿಂದ ನಡೆಯುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಕಾಣಬೇಕು ಅಂತ ನಾನು ಶುಭ ಹಾರೈಸ್ತೇನೆ.